ಇವ್ರಿಗೆ ಎಸ್ಪೆಷಲಿ ಮಂಗಳೂರವ್ರಿಗೆ ನಾನು ರಿಕ್ವೆಸ್ಟ್ ಮಾಡೋದು, will join ಇವತ್ತು ಬೇಕಾದ್ರೆ ಹೋಗೋತ್ರೊಳಗಡೆನೆ. ಇವತ್ತಾದ್ರೆ ಇವತ್ತೇ ಬೇಕಾದ್ರೆ ಒಂದು ಅರ್ಧ ಗಂಟೆ ನಾನು ಸ್ಪೇರ್ ಕ್ಯಾಬಿನೆಟ್ ಇಲ್ಲ ಅಂದ್ರೆ ನಾನು ಸ್ಪೇರ್ ಮಾಡಕ್ ರೆಡಿ ಇದ್ದೆ. ಅವ್ರ ಬಗ್ಗೆ ಬಹಳ ನಾವು ಇದ್ರ ಬಗ್ಗೆ ದೊಡ್ಡ ಚರ್ಚೆ ಮಾಡೋಕ್ಕಿಲ್ಲ ಅಂದ್ರೆ ಪಾಪ ಅವ್ರ ಬದುಕಿಗೆ ಬಹಳ ಕಷ್ಟ ಆಗ್ತದೆ, ಮನೆಗಳು ಕಟ್ಕೊಳ್ಳೋಕೆ ಕಷ್ಟ ಆಗ್ತದೆ. ಈ ಕೇರಳ ಏನಿದೆ ಪರಿಸ್ಥಿತಿ? Kerala is been exempted for ಅವ್ರ ಸ್ಟೇಟ್ ಅವರೆಲ್ಲ ಪರ್ಮಿಷನ್ ತಗೋಬಿಟ್ಟವ್ರೆ, N G T government, central government, ಗೋವಾರೆಲ್ಲ ತಗೋಬಿಟ್ಟವ್ರೆ. But we are suffering out of it. We have three hundred sixty kilometre of ಇದು ಆ, ನಮ್ಮ ಸಮುದ್ರ ಇದೆ, ಅದನ್ನ ನಾವು ಎನ್ಕ್ಯಾಶ್ ಮಾಡ್ಕೊಳಕ್ ಹೋಗ್ತಾ ಇಲ್ಲ.
ಕೋಸ್ಟಲ್
ಸರ್, ಸಿ ಆರ್ ಝಡ್ ದೊಡ್ಡ ಸಮಸ್ಯೆ sir, burning,
question ಅವರ್ ಕಡೆ question.
C R Z, that is what ನಾನು ನಮ್ಮ ಎಚ್ ಕೆ ಪಾಟೀಲ್ಗೆ ಹೇಳಿದ್ದೀನಿ, ಯಾಕೆಂದ್ರೆ ಅವರು ಇರಬೇಕು ಅನ್ನೋ ದೃಷ್ಟಿಯಿಂದ ನಾನು ಅವ್ರು ಕೇಳಿದೆ ಒಂದಿನ.
yes, burning problem ಅದು.
ಆ? ಬೇಕಾದ್ರೆ ನಾಳೆನೋ ನಾಳಿದ್ದನೋ will join.
Yes sir,
ಎಲ್ಲ ಕೂತ್ಕೊಂಡು ತಮಗೂ ಕೂಡ ಅದ- ಇದು ಸಿ ಆರ್ ಝೆಡ್ ನಾನು ಅದಕ್ಕೆ ಹೇಳಿದ್ದೀನಿ, ಆ, ಅದನ್ನ ಸಿ ಆರ್ ಝೆಡ್ ಅದನ್ನ ಓವರ್ಕಮ್ ಮಾಡ್ಬೇಕಾದ್ರೆ ಏನು ಅನ್ನೋದು ಕೂಡ ನಾನು ಕೆಲವು ಡೆಪ್ಟಿ ಕಮಿಷನರ್ಸ್ ಆಫೀಸರ್ ಹತ್ರ ಡಿಸ್ಕಸ್ ಮಾಡಿದ್ದೀನಿ.
thank you sir.
Will join together. ನಾಳೆನೇ ಬೇಕಾದ್ರೆ ನನ್ನ H K H K Patil ಇರ್ಲಿ. ಫಸ್ಟ್ ಒಂದು ಪ್ರಿಲಿಮಿನರಿ ಮೀಟಿಂಗ್ ಮಾಡಾದ್ಮೇಲೆ will go to Mangaluru.
Yes sir,
ಅಲ್ಲಿ ಉಡುಪಿಯವ್ರನ್ನೂ ಕರೆಸೋಣ, ನಾರ್ತ್ ಕೆನರಾವ್ರನ್ನೂ ಕಳ್ಸೋಣ, ಕರೆದಿ ಕುಂಡ್ರಿಸ್ಕೊಂಡು ತೀರ್ಮಾನ ಮಾಡಿ what has to be done ಅನ್ನೋದು ಮಾಡೋಣ. ಯಾಕೆಂದ್ರೆ ಎಲ್ಲರಿಗೂ ಪ್ರಾಪರ್ಟಿ ವ್ಯಾಲ್ಯೂ ವ್ಯಾಲ್ಯೂ ಬರಲಿ, ಎಂಪ್ಲಾಯ್ಮೆಂಟು ಕ್ರಿಯೇಟ್ ಆಗಲಿ, ಜನ ಬೆಳಗಾಂ ಇದಕ್ಕೆ ಹೋಗೋದಕ್ಕೆ ಗೋವಾಗೆ ಹೋಗೋದನ್ನ ನಿಲ್ಸೋಣ ನಾವೇನಾರು ಮಾಡಿ, ಕೇರಳಗೆ ಹೋಗೋದನ್ನ ನಿಲ್ಸೋಣ ನಾವೇನಾರು ಮಾಡಿ.
hundred percent.
ಕೇರಳ ಸುರೇಶ್ ಕುಮಾರ್, ನಿಮ್ಗೆಲ್ಲ ಆಶ್ಚರ್ಯ ಆಗ್ಬೋದು, ಐದು ಬ್ಯಾಂಕ್ ಹುಟ್ಟಲ್ಲಿ, ಈಗ ಎಂಟು ಬ್ಯಾಂಕ್ ಆಯ್ತು. Highest medical college, highest engineering college, ಒಂದು ಫೈವ್ ಸ್ಟಾರ್ ಹೋಟ್ಲ್ ಇಲ್ಲ ಸುರೇಶ್ ಕುಮಾರ್ ಅಲ್ಲಿ. ಪೋರ್ಟ್ ಇದೆ, ಎರ್ಪೋರ್ಟ್ ಇದೆ, ಅಷ್ಟು ದೊಡ್ಡ ದೊಡ್ಡ ಆ, ಇದು ಎಕ್ಸ್ಟೆನ್ಷನ್ಸ್ ಇದೆ, ಗ್ಯಾಸು ಪ್ರೊಡಕ್ಷನ್ ಮತ್ತೊಂದೆಲ್ಲ ಇದೆ. ಮಂಗಳೂರಲ್ಲಿ ಒಂದು ಫೈವ್ ಸ್ಟಾರ್ ಹೋಟ್ಲು ಕಟ್ಟಕ್ಕೆ ಧೈರ್ಯ ಇಲ್ಲ ಅಂತಂದ್ರೆ ಅವ್ರಿಗೆ ಎಕನಾಮಿಕ್ಲಿ ವರ್ಕೌಟ್ ಆಗಲ್ಲ ಅನ್ನೋ ದೃಷ್ಟಿಯಿಂದ ನಾನೆಲ್ಲ ಕಲ್ಲು ಹಾಕ್ತಿದ್ದೆ ಅಲ್ಲಿಗೆ ಎತ್ಕೊಂಡೋಗಿ ಕಲ್ಲನ್ನ ಗ್ರನೈಟ್ ಮಾಡೋಂಥ ಸಂದರ್ಭದಲ್ಲಿ ಎಷ್ಟು ಲೈವ್ಲಿ ಆಗಿ ಇತ್ತು ಮಂಗಳೂರು ಅಂತಂದ್ರೆ ಈಗ ಏಳು ಗಂಟೆ ಆದ್ಮೇಲೆ ಡೆಡ್ ಆಗ್ಬಿಟ್ಟಿದೆ ಮಂಗಳೂರು. ಅದಕ್ಕೇನಾರು ಮಾಡಿ
ನೋಡಿ, ಇದು ಪದೇ ಪದೇ ಹೇಳಿದ್ರೆ ಸ್ವಲ್ಪ ನಾವು ಎದ್ದು ನಿಂತ್ಕೋಬೇಕಾ?
ಏನಪ್ಪಾ
ನೀವು ಏಳು ಗಂಟೆ ನಂತರ ಡೆಡ್ ಆಗಿದೆ ಅಂದ್ರೆ ಏನ್ ಸರ್?
ಡೆಡ್ ಅಂದ್ರೆ there is no activities ಅಂತ ಎಲ್ಲ ಮನೆ ಸೇರ್ಕೊಂಡ್ಬಿಡ್ತಾರೆ ಬರೀ.
ಹಾ, ಹೆಂಗೆ?
ಮಾನ್ಯ ಉಪಮುಖ್ಯಮಂತ್ರಿಗಳೇ,
ಏನಿಲ್ಲ, ನೀವು ಹಂಗ ಅನ್ಕೊಂಡ್ರದಷ್ಟೇ.
ಮಾನ್ಯ
ಈಗ ನಾಳೆ ಚರ್ಚೆ ಮಾಡ್ತಾರಲ್ಲ,
ಅಲ್ಲ
Anyway, let us workout.
ಹಾಗೆ ಚರ್ಚೆ ಮಾಡಿ ಯಶ್ಪಾಲ್, ನಾಳೆ ಚರ್ಚೆ ಮಾಡ್ತಾರಲ್ಲ.
ನಾಳೆ ಸಾಯಂಕಾಲ ಮಾತಾಡೋಣ.
ಅಲ್ಲ
ಸೊ ಅದರಿಂದ you please
ಅಲ್ಲ ಹರೀಶ್, ನಾಳೆ
ಉಪಮುಖ್ಯಮಂತ್ರಿಗಳೇ, ಈಗ
just what what is but ಕೂತ್ಕೋ, ಏನ್
ಚರ್ಚೆ ಮಾಡಿ ಚರ್ಚೆ ಮಾಡಿ ಪುರ್ಸೋದಿಲ್ಲ ಇಲ್ಲಿ.
ಅಲ್ಲ ಮಾನ್ಯ ಉಪಮುಖ್ಯಮಂತ್ರಿಗಳೇ, ನಮ್ಮ ಉಡುಪಿ ಮಂಗಳೂರಲ್ಲಿ.
ತಂದಿದ್ದಾರೆ.
ಇದರ ಅಗತ್ಯನ ಹೇಳಿದ್ದೀರಾ. ವಿಶೇಷವಾಗಿ you concentrated on ಕರಾವಳಿ, ಅಲ್ಲಿ ಎಷ್ಟು ಅಗತ್ಯ ಇದೆ ಅಂತ. ನಾನು ಅಲ್ಲ ಅಲ್ಲ ಒಂದು ನಿಮಿಷ ಒಂದು ನಿಮಿಷ ನನ್ನ ನಿಮಿಷ ನನ್ನ whole argument it was about Bangalore.
ನಾನು ಇದು ಸ್ಟೇಟ್.
Okay.
ಬೆಂಗಳೂರಲ್ಲಿ ಇವತ್ತು ಯಾವ ಪರಿಸ್ಥಿತಿ ಇದೆ ಅಂತ, because you are also holding B W S S P portfolio.